ಮೀಸಲು ಪೊಲೀಸ್ ತಂಡ ಯಾದಗಿರಿ. ತಂಡದ ನಾಯಕರು ಶ್ರೀ ಮಂಜುನಾಥ್, ಪ್ರೊಬೇಷನರಿ ಆರ್ಎಸ್ಐ ಡಿಎಆರ್ ಯಾದಗಿರಿ. ಎರಡನೇ ತಂಡ ನಾಗರಿಕ ಪೊಲೀಸ್ ತಂಡ ಯಾದಗಿರಿ ಉಪವಿಭಾಗ, ಶ್ರೀ ಹನುಮಂತ, ಪಿಎಸ್ಐ, ಗ್ರಾಮೀಣ ಠಾಣೆ ಯಾದಗಿರಿಯವರು. ನಾಗರಿಕ ಪೊಲೀಸ್ ತಂಡ ಸುರ್ಪುರ್ ಉಪವಿಭಾಗ ಮೂರನೇ ತುಕುಡಿಯಾಗಿದ್ದು, ಶ್ರೀ ಶಿವರಾಜ್ ಪಾಟೀಲ್, ಪಿಎಸ್ಐ, ಸುರ್ಪುರ್ ಠಾಣೆ. ನಾಲ್ಕನೇ ತಂಡ ಅರಣ್ಯ ಪಡೆ ಯಾದಗಿರಿ ಜಿಲ್ಲೆ, ಶ್ರೀ ಭೀಮಾಶಂಕರ್ ಗಣಪುರ್, ಡಿವೈಆರ್ಎಫ್ಒ ತಂಡದ ನಾಯಕ. ಅಗ್ನಿಶಾಮಕ ತಂಡ ಯಾದಗಿರಿ, ಶ್ರೀ ವೀರೇಶ್, ಎಫ್ಎಸ್ಒ ತಂಡದ ನಾಯಕ. ಶ್ರೀ ಮರ್ತುಜಾ ರವರ ನಾಯಕತ್ವದಲ್ಲಿ ಗೃಹರಕ್ಷಕ ತಂಡ ಯಾದಗಿರಿ. ಕುಮಾರ್ ಮಣಿಕಂಠ ಅವರ ನಾಯಕತ್ವದಲ್ಲಿ ಮಹಾತ್ಮ ಗಾಂಧಿ ಶಾಲೆ ಯಾದಗಿರಿ ಸ್ಕೌಟ್ಸ್ ವಿಭಾಗ. ವಿಶ್ವರಾಜ್ ನಾಯಕತ್ವದಲ್ಲಿ ಆದರ್ಶ್ ವಿದ್ಯಾಲಯ ಭಾರತ್ ಸೇವಾದಳ. ಕುಮಾರ್ ಅಭಿಷೇಕ್ ನಾಯಕತ್ವದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಪ್ರೌಢಶಾಲೆ ಯಾದಗಿರಿ. ಕುಮಾರ್ ನಾಯಕತ್ವದಲ್ಲಿ ಸಭಾ ಆಂಗ್ಲ ಮಾಧ್ಯಮ ಶಾಲೆ ಯಾದಗಿರಿ ಬಾಲಕಿಯರ ವಿಭಾಗ. ಇವರೆಲ್ಲರಿಗೂ ತಮ್ಮದೇ ಆದ ಸುಂದರ.